Hi fam, welcome our new vlog. ನೀವು ನೋಡ್ತಾ ಇದ್ದೀರಾ
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತು ನಾವೆಲ್ಲಿಗೆ ಹೋಗ್ತಾ ಇದೀವಿ ಅಂತ ನಂಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನನ್ನ ಫ್ರೆಂಡ್ ಕಾಲ್ ಮಾಡ್ದ. ಸೊ ನಾನು ಇವಾಗ ಲೋಡ್ ತೊಗೊಂಡು ಹೋಗ್ತಾ ಇದ್ದೀನಿ, ಬರ್ತೀಯಾ ಅಂದ. ಸೊ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಇವನೇ ಪ್ರವೀಣ್ ಅಂತ. ಮಚ್ಚ ಹಾಯ್ ಹೇಳು.
ಹಾಯ್.
ನನ್ನ ಫ್ರೆಂಡ್ ಇವನೇ. ಸೊ ಇವನ ಜೊತೆಗೆ ಹೋಗ್ತಾ ಇದ್ದೀನಿ. ಸೊ ಹೋಗ್ತಾ ರೋಡಲ್ಲಿ ನೈಟ್ ಟ್ರಾವೆಲ್ ಮಾಡ್ತೀವಿ, ಏನೇನಾಗುತ್ತೆ ಏನೇನಿಲ್ಲ ನೋಡೋಣ. ಇವತ್ತು ಹೋಗಿ ಮತ್ತೆ ನಾಳೆ ಸಂಜೆ ಅಲ್ವಾ ಮಚ್ಚ ಬರೋದು? ನಾಳೆ ಸಂಜೆ ರಿಟರ್ನ್ ಆಗ್ತೀವಿ. ಸೊ ಹೋಗ್ತಾ ಏನೇನು ಮಾಡ್ತೀವಿ ಏನಿಲ್ಲ ಅಂತ ನೋಡೋಣ ಬನ್ನಿ.
ನಾಳೆ ಸಂಜೆ
ಮಚ್ಚ ಪೆಟ್ರೋಲ್ ಹಾಕ್ಸ್ತೀಯ ಮಚ್ಚ?
ಡೀಸೆಲ್ ಹಾಕ್ತೀನಿ, ಪೆಟ್ರೋಲ್ ಹಾಕ್ತೀನಿ, ಗಾಡಿ ಮುಂದಕ್ಕೆ ಹೋಗಲ್ಲ.
ಸೊ ನಮ್ಮ ಮಚ್ಚ ಇವಾಗ ಡೀಸೆಲ್ ಹಾಕಿಸ್ತಾನೆ.
ಫುಲ್ ಟ್ಯಾಂಕ್ ಕೊಡಿ ಅಣ್ಣ.
ಆ್ಯಕ್ಚುಲಿ ಇದೇನು, ಸೊ ಅಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತಲ್ಲ ಮಚ್ಚ. ಸೊ ಏನಾಗೈತೆ ಅಂದರೆ ಈ ಕಡೆ ರೋಡು ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಬಂದಿದ್ದಾನೆ. ಅಂದರೆ ಅದೇನಿರುತ್ತೆ ಮಚ್ಚ, ಅದು ನಡುವೆ ಏನಂತಾರೆ ಅದಕ್ಕೆ?
ಡಿವೈಡ್ ಡಿವೈಡ್
ಹಾಂ, ಡಿವೈಡರ್ ದಾಟ್ಕೊಂಡು ಈ ಕಡೆ ಸೈಡ್ ಬಂದಿದೆ. ಅಷ್ಟು ಸ್ಪೀಡಾಗಿ ಬಂದಿರೋದು.
ಇಲ್ಲೊಂದಾಗೈತ್ಲೆ, ಇಲ್ಲೊಂದಾಗೈತ್ಲೆ.
ಇಲ್ಲೊಂದಾಗಿತ್ತು, ಬಟ್ ನಾನು ಅದನ್ನ ನೋಡಿಲ್ಲ, ನಮ್ಮ ಮಚ್ಚ ನೋಡಿದ್ದಾನೆ.
Lorry sixteen wheel lorry ಅದು.
ಸೊ ಹುಷಾರಾಗಿ ಓಡಾಡಿ ರೋಡಲ್ಲಿ, ಆದಷ್ಟು ಹುಷಾರಾಗಿ ಓಡಾಡಿ. ಕಾರಲ್ಲಿ ಈ ಥರ ಫೋರ್ ವೀಲರಲ್ಲಿ ಹೋಗ್ತಾ ಇದ್ರೆ ಸೀಟ್ ಬೆಲ್ಟ್ನ ಯೂಸ್ ಮಾಡಿ, ಟೂ ವೀಲರಲ್ಲಿ ಹೋಗ್ತಾ ಇದ್ರೆ ಹೆಲ್ಮೆಟ್ನ ಯೂಸ್ ಮಾಡಿ. ಹೆಲ್ಮೆಟ್ ಅಂದರೆ ಬೇರೆ ಬೇರೆ ಅರ್ಥ ಎಲ್ಲ ಅರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಡಬಲ್ ಮೀನಿಂಗ್ ಎಲ್ಲ. ಸೊ ನಿಮ್ಮ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಲೋಡ್ನ ಕುಂದಾಪುರ್ ರೀಚ್ ಮಾಡಬೇಕು. ಸೊ ಹೋಗ್ತಾ ಏನು ಮಾಡ್ತೀವಿ ಏನಿಲ್ಲ ಅಂತ ನೋಡೋಣ. ಸೊ ಫ್ಯಾಮ್ ಡೀಸೆಲ್ ಹಾಕಿಸ್ಕೊಂಡ್ವಿ. ಇವಾಗ ನಮ್ಮ ಮಚ್ಚ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಸ್ಟಾರ್ಟ್ ಮಾಡ್ದ ಮಚ್ಚ, ಫುಲ್ ಟ್ಯಾಂಕ್ ಮಾಡಿದ್ದಲ್ಲ, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ತಾ ಇದೀವಿ. ನೆಕ್ಸ್ಟ್ ನಾವು ಎಲ್ಲಿ ಸ್ಟಾಪ್ ಮಾಡ್ತೀವಿ?
ಹುಬ್ಳಿ.
ಹುಬ್ಳಿ. ನೆಕ್ಸ್ಟ್ ನಾವು ಹುಬ್ಳಿಗೆ ಹೋಗಿ ಸ್ಟಾಪ್ ಮಾಡಬೇಕು. ಸೊ ಹೋಗೋಣ ಬನ್ನಿ. ಓಕೆ ಫ್ಯಾಮ್, ಇಲ್ಲಿ ನಾವು ರೋಡಲ್ಲಿ ನಿಲ್ಲಿಸ್ಕೊಂಡು ಟೀ ಕುಡಿಯೋಣ ಅಂತ ಬಂದ್ವಿ. ಸೊ ಆ್ಯಕ್ಚುಲಿ ನಾನು ಟೀ ಕುಡಿಯಲ್ಲ, ಮಜ್ಜಿಗೆ ಪ್ಯಾಕೆಟ್ ಕುಡಿದೆ. ನಾನು ಮಜ್ಜಿಗೆ ಕುಡಿದೆ. ನಮ್ಮ ಮಚ್ಚ ಇಲ್ಲಿ ಟೀ ಕುಡಿತಾ ಇದ್ದಾನೆ. ಸೊ ಟೀ ಕುಡ್ಕೊಂಡು ಇಲ್ಲಿಂದ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಏ ಮಚ್ಚ, ಒಂಥರ ಹೆಂಗ ಅನ್ಸತ್ ಗೊತ್ತಾನೆ ಇದು? ದೆವ್ವದ್ದು ವಿಡಿಯೋ ಶೂಟ್ ಮಾಡ್ತಾರೆ ಗೊತ್ತಾನೆ ಅವು ಗಾ Horror ಮೂವೀಸ್ ಹಂಗ ಶೂಟ್ ಮಾಡಾಕ ನೆಕ್ಸ್ಟ್ ಲೆವೆಲ್ ಪ್ಲೇಸ್ ನೋಡಿದ ದೆವ್ವದ್ ಮೂವಿ ಶೂಟ್ ಮಾಡಾಕಂತ. ಕಾಣಂಗಿಲ್ಲ ಈ ಕಡೆ, ಈ ಕಡೆ ಅಷ್ಟ ಕಾಣುತ್ತ. ಹಾ, ಈ ಫಾರ್ಮ್ ಇಲ್ಲಿ ರೋಡಲ್ಲಿ ಬಂದಿದ್ದೀವಿ. ಸೊ ಊಟ ಮಾಡೋಣ ಅಂತ ಇಲ್ಲೊಂದು ಹೋಟೆಲ್ಗೆ, ಶ್ರೀ ರೇಣುಕಾ ಸವಾಜಿ ಹೋಟೆಲ್ ಅಂತ. ಸೊ ಈ ಹೋಟೆಲ್ಗೆ ಬಂದಿದ್ದೀವಿ. ಸೊ ಊಟ ಮಾಡೋಣ. ಊಟ ಮಾಡ್ಕೊಂಡು ಮತ್ತೆ ಊಟ ಮಾಡ್ಕೊಂಡು ಇವಾಗ ಹೊರಡ್ಬೇಕು. ಸೊ ಹೋಗೋಣ. ಇವಾಗ ನಾವು ಎಲ್ಲಿದ್ದೀವೋ ಗೊತ್ತಿಲ್ಲ, ನಂಗಂತೂ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಇಲ್ಲಿ ಇದ್ದೀವಿ, ಇದು ಶಾಪ್. ಸೊ ನಾನು ಇಲ್ಲಿದ್ದೀನಿ, ನಮ್ಮ ಮಚ್ಚ ಎಲ್ಲಿದ್ದಾನೆ ಅಂದರೆ ಅಲ್ಲಿದ್ದಾನೆ. ಸೊ ಏನು ತೊಗೊತಿದ್ದಾನೆ ಗೊತ್ತಿಲ್ಲ. ಸೊ ಬನ್ನಿ ಫ್ಯಾಮ್, ನಾವಿವಾಗ ಸಿಕ್ಕಾಪಟ್ಟೆ ನಂಗಂತೂ ನಿದ್ದೆ ಬಂದ್ಬಿಟ್ಟಿತ್ತು. ಸೊ ಗಾಡಿಯಲ್ಲಿ ಮಲ್ಕೊಂಬಿಟ್ಟಿದ್ದೆ, ಇವಾಗ ಎದ್ದಿದ್ದೀನಿ. ಮಚ್ಚ ಹೆಂಗಿತ್ತು ಮಚ್ಚ ಜರ್ನಿ?
ಸಖತ್ತಾಗೈತೆ ನೋಡ, ನಿದ್ದೆ ಎಲ್ಲ.
ನನಗೆ ಅವ್ವಿ ನಿದ್ದೆ ಬಂದೈತೆ. ಬೇಗ ಬೇಗ ಟೀ ಕುಡ್ಕೊಂಡು ಟೀ ಕುಡ್ಕೊಂಡು ಹೋಗಿ ಮಲ್ಕೊಂಬಿಡೋಣ.
ಇದಕ್ಕೇನು ಬಾಳೆಹಣ್ಣು.
ಬನ್ನಿ ಫ್ಯಾಮ್. ಎಷ್ಟೊಂದು ಎಷ್ಟೊಂದು ಗಾಡಿಗಳು ನಿಂತವೆ ನೋಡಿ ಫ್ಯಾಮ್. ಇವಾಗ ಹೋಗೋಣ. ಸೊ ಗಾಡಿ ಹತ್ಕೊಂಡು ನಮ್ಮ ರಾಣಿ ಇಲ್ಲಿದೆ. ಫ್ಯಾಮ್ ಆ್ಯಕ್ಚುಲಿ ನೀವು ನೋಡ್ತಿದ್ರಲ್ಲ, ರೋಡಲ್ಲಿ ಹಿಂದೆ ಯಾರು ಇಲ್ಲ, ಮುಂದೆ ಯಾರು ಇಲ್ಲ, ಅಲ್ಲಿ ಯಾರು ಇಲ್ಲ, ಇಲ್ಲಿ ಯಾರು ಇಲ್ಲ. ಸೊ ಇಲ್ಲೆಲ್ಲ ಕಲ್ಲಂಗಡಿ ಹಣ್ಣು ಬಿದ್ದಿದೆ ಅಂತೆ ನಮ್ಮ ಫ್ರೆಂಡ್ ನೋಡ್ದೆ ರೋಡಲ್ಲಿ ಹೋಗ್ತಾ. ಸೊ ಅದನ್ನು ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೋಗೋಣ. ಎಲ್ಲೈತೆ ಮಚ್ಚ? ಫ್ಯಾಮ್ ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣು ಐತೆ ತೋರ್ಸ. ದೊಡ್ಡದು ಫ್ಯಾಮ್, ಇಲ್ಲಿ ನೋಡಿ ಇಷ್ಟು ದೊಡ್ಡದು ಕಲ್ಲಂಗಡಿ ಹಣ್ಣು, ಸಖತ್ ಮಸ್ತಲ್ಲ. ಸೊ ಬನ್ನಿ ಇವಾಗ ಇದನ್ನ ಹೋಗ್ತಾ ತಿಂತಾ ಹೋಗೋಣ ಕಲ್ಲಂಗಡಿ ಹಣ್ಣು. ಮಚ್ಚ ನೀ ತಿನ್ನಲ್ಲ ಅನ್ಲೇ? ನೀ ತಿನ್ನಲ್ಲನ? ಸೊ ಫ್ಯಾಮ್ ನನ್ನ ಫ್ರೆಂಡ್ ಇಲ್ಲಿದ್ದಾನೆ, ಗಾಡಿ ಇಲ್ಲಿ ಹಾಕಿದೀವಿ, ಕಲ್ಲಂಗಡಿ ಹಣ್ಣು ಇಲ್ಲಿದೆ. ಆಕ್ಚುಲಿ ನಾವು ಇವಾಗ ಹೋಗ್ತಾ ಇರೋದು ಘಾಟ್ ಸೆಕ್ಷನ್ ಅಲ್ಲಿ. ಸೊ ಇಲ್ಲಿ ನೋಡಿ ಘಾಟ್ ಸೆಕ್ಷನ್ ಅಲ್ಲಿ ಇವಾಗ ಇದೀವಿ ನಾವು. ಆಲ್ಮೋಸ್ಟ್ ಎಲ್ಲರೂ ನಿಧಾನಕ್ಕೆ ಹೋಗ್ತಿದ್ದಾರೆ, ಯಾಕ ಯಾವುದು ಗಾಡಿನೂ ಸ್ಪೀಡಾಗಿ ಬರ್ತಿಲ್ಲ. ಏನಾಗೈತೆ ಅಂದ್ರೆ ನಾ ಮಲ್ಕೊಂಡಿದ್ದೆ ಆಕ್ಚುಲಿ ಇವಾಗ ಎದ್ದೆ. ನಮ್ಮ ಫ್ರೆಂಡ್ ಕಾಲ್ ಮಾಡ್ದ, ಅಲ್ಲಿಂದ ಬಂದ್ವಿ. ಬಟ್ ಇಲ್ಲಿ ಬಂದಾದ್ಮೇಲೆ ನಾವ್ ಎಲ್ಲಿಗೂ ಲೊಕ್ ಲೊಕೇಶನ್ ಸೆಂಡ್ ಮಾಡಿದ್ರು, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಸೊ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ಕಾಡು ಒಂಥರ ಕಾಡಿದೆ. ಆಕ್ಚುಲಿ ನೀವು ನೋಡ್ತಿದ್ದೀರಿ ಇಲ್ಲಿ ಕಾಡು, ಇಲ್ಲಿ ಯಾರು ಇಲ್ಲ ಗುರು, ಹೋಗೋರಿಲ್ಲ ಬರೋರಿಲ್ಲ, ಫೋನ್ ಮಾಡಕ್ ನೆಟ್ವರ್ಕ್ ಇಲ್ಲ, ಲೊಕೇಶನ್ ನೋಡಕ್ಕೂ ನೆಟ್ಟು ವರ್ಕ್ ಆಗ್ತಿಲ್ಲ, ಏನ್ ಮಾಡೋಣ ಗೊತ್ತಾಗ್ತಿಲ್ಲ. ಸುಮ್ನೆ ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದೀಯ ರೋಡು, ಆ ಕಡೆ ಸುಮ್ನೆ ಹೋಯ್ತಾ ಇದೀವಿ. ಮಚ್ಚ ಹೆಂಗೈತೆ ಫೀಲ್ ಮಚ್ಚ?
ಸುಮ್ಮನೆ ಹೋಗ್ತಾ ಇದೀವಿ, ಏನು ಗೊತ್ತಾಯ್ತಿಲ್ಲ. ಇಲ್ಲಿ ಆ ಕಡೆ ಈ ಕಡೆ ತಿರುಗಿ ನೋಡಿದ್ರು ಒಂದ್ ಮನೆ ಇಲ್ಲ, ಒಂದ್ ಏನೇನೂ ಇಲ್ಲ.
ಅಲ್ಲೈತಲ್ಲ ಮಚ್ಚ ಒಂದು
ಹೌದಿಲ್ಲ ಮನುಷ್ಯ, ಅಲ್ಲೊಂದ್ ಮನೆ ಇದೆ, ಬಟ್ ಯಾರು ಇಲ್ಲ ಅಲ್ಲಿ.
ಕಾರ್ ಐತಿ.
ಇಲ್ಲಿ ಇಲ್ಲಿ ಒಂಥರ ತೋಟದಲ್ಲಿ ಮನೆ, ಎಲ್ಲೋ ಒಂದ್ ಹತ್ರ ಒಂದ್ ಮನೆ ಇರುತ್ತೆ. ಏನ್ ಮಾಡ್ಬೇಕು, ಎಲ್ಲೋ ಒಂದ್ ಹತ್ರ ಒಂದ್ ಮನೆ ಇದ್ರೆ ಯಾರು ಓಡಾಡಲ್ಲ ಇಲ್ಲಿ. ಅವನು ಪಾರ್ಟಿ ನೋಡಿದ್ರೆ ಕಾಲ್ ಪಿಕ್ ಮಾಡಿದ್, ಕಾಲ್ ಪಿಕ್ ಮಾಡಿದ್ವಿ ಮಾತಾಡ್ತಾನೆ, ಬಟ್ ನೆಟ್ವರ್ಕ್ ಬರ್ತಿಲ್ಲ ಕಾಲ್ ಮಾಡಕ್ಕೆ ಅವ್ರಿಗೆ.
ಕರೆಕ್ಟಾಗಿ ಅವನು ಹೇಳವಲ್ಲ ಅಡ್ರೆಸ್.
ಅಡ್ರೆಸ್ಸು ಕರೆಕ್ಟಾಗಿ ಹೇಳಿದ್ರೆ ಅಲ್ಲಿಗೆ ಹೋಗಿ ರೀಚ್ ಆಗ್ಬೋದಿತ್ತು, ಬಟ್ ಅಲ್ಲಿಗೆ ಹೋಗಿ ರೀಚ್ ಆಗೋಕ್ಕೂ ಕರೆಕ್ಟಾಗಿ ಏನ್ ಮಾಡೋಣ ನೋಡಿ ಫ್ಯಾಮ್. ಈ ಕಾಡು ಅಡಿಕೆ ಅಡಿಕೆ ಮರ ಎಲ್ಲ ಇದೆ ಇಲ್ಲಿ. ಆ್ಯಕ್ಚುಲಿ ಇದು ಅಡಿಕೆ ತೋಟ ಅನ್ಸುತ್ತೆ.
ಅಡಿಕೆ ತೋಟ ಅದಾವು, ಹಳಸೆಣ್ಣೆ ಗಿಡ ಅದಾವು. ಇದು ಬಾದಾಮಿ ಗಿಡ ನೋಡಿ ಫ್ರೆಂಡ್ಸ್, ಬಾದಾಮಿ ಗಿಡ ನೋಡಿ ಇದು ಇಲ್ಲ ಐತ್ ನೋಡಿ ಇದು.
ಹಾ, ಯಾವುದು ಬಾದಾಮಿ?
ಹಾ ಬಾದಾಮಿ, ಗೋಡಂಬಿ, ಸಾರಿ ಬಾದಾಮಿ ಅಲ್ಲ ಗೋಡಂಬಿ.
ಅದೇ ಇದು ಏನೋ ಗೋಡಂಬಿ ಫ್ಯಾಮ್.
ಐತ್ ಅಲ್ಲಿ ಐತ್ ನೋಡ, ಅಲ್ಲಿ ಆಗಲೇ ಕೆಳಗೊಂದು
ಇದು ಗೋಡಂಬಿ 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 ಬಿಡು, ಮೆಲ್ಲ ಬಿಡು ಮಚ್ಚ. ಎಲ್ಲಿ ಮುಂದೆ ಯಪ್ಪ ಕೆಳಗಿಳಿಸಿ ಓ ಮಾರ ನೀನು ಮತ್ತೆ. ಫ್ಯಾಮ್ ಅಲ್ಲಿ ಒಂದು ಕಾಣಿಸ್ತಿರ್ಬೋದು. ಈ ಐತಡಿಲೆ ಮಚ್ಚ, ಒಂದೇ ನಿಮಿಷ ಅಪ್ಪ, ಒಂದೇ ನಿಮಿಷ ಫ್ಯಾಮ್, ನಿಮಗೆ ತೋರಿಸ್ತೀನಿ. ಇದು ಗೋಡಂಬಿ. ಗೋಡಂಬಿ ನೀವು ನೋಡಿದ್ದೀರಾ ಅನ್ಕೊಂತೀನಿ. ಗೋಡಂಬಿ ಗಿಡ, ಗೋಡಂಬಿ ಹೌದಿಲ್ಲ ಮುಂಚೆ, ಗೋಡಂಬಿ ಹೌದಿಲ್ಲ.
ಪಕ್ಕ ಗೋಡಂಬಿ ಮಚ್ಚ. ಅದಕ್ಕೆ ತೋರಿಸ್ತೀನಿ ಬಾಯ್ತವು.
ಇದು ಒಂದೇ ಅಲ್ಲ, ಜಾಸ್ತಿ ಇದಾವೆ ಇಲ್ಲಿ, ಬಟ್ ಅವೆಲ್ಲ ಕಾಯಿ.
ಅವೆಲ್ಲ ಕಾಯಿ.
ಇಲ್ಲಿ ಒಂದು ಹಣ್ಣು ಐತೆ.
ಇದು ವೇಸ್ಟು, ಇದೇ ಗೋಡಂಬಿ.
ಏ ಮಾಯನೆ, ಅದು ಗೋಡಂಬಿ, ಅದು ವೇಸ್ಟ್ ಅಲ್ಲ, ಹಣ್ಣದ
ಅದು ಹಣ್ಣೆ ಅದನ್ನ ಇದಕ್ಕೆ ಹಾಕ್ತಾರ, ವೈನ್ ವೈನ್ ವೈನಿಗೆ ಹಾಕ್ತಾರ ಅದನ್ನ.
ತಿಂತಾರ ಅದನ್ನ, ವೈನ್ಗೆ ಹಾಕ್ತಾರ.
ಅದನ್ನ ತಿನ್ನಪ್ಪ ಅಂದ್ರೆ ಬಾಯೆಲ್ಲ ಇದಾಗತ್ತೆ.
ಹೌದಾ? ಇದು
ಇದನ್ನ ಕುದಿಸ್ಬೇಕು, ನೀರಾಗ ಹಾಕಿ ಕುದಿಸಿ ಆಮೇಲೆ ಒಣಗಿಸ್ಬೇಕು.
ಹ್ಮ್ ಕುದಿಸಿ. ಹ್ಮ್
ಒಣಗಿಸಿ ಆಮೇಲೆ ಅದನ್ನ ಬೀಜ ಹೊಡಿತಾರೆ ಇದ್ರದ್ದು.
ಫ್ಯಾಮ್, ಯಾರ್ಯಾರಿಗೆ ಏನೇನು ಗೊತ್ತಿಲ್ಲ ಅಣ್ಣನ ಈ ಗೋಡಂಬಿನ ಏನೇನು ಮಾಡ್ಬೇಕು ಅನ್ನೋದನ್ನ ಅಣ್ಣನ್ ಕೇಳ್ಬಿಡಿ.
ಏನಿಲ್ಲ, ಫಸ್ಟ್ ದಾರಿ ಸಿಕ್ಕ್ರ ಫಾರಮ್ನಾಗ ಮರಿ ಖಾಲಿ ಮಾಡ್ಬೇಕ.
ಫ್ಯಾಮ್ ಅಲ್ಲಿ ಇದಾವೆ ಫ್ಯಾಮ್, ಅಲ್ಲಿ ಇಲ್ಲಿ ಕಾಣಿಸ್ತಾವಲ್ಲ, ಅಲ್ಲಿ ಇದಾವೆ,
ಜಗ್ಗದವ ಈ ಕಡೆ ಸೈಡ್ ಭಾಳ ಇಲ್ಲ.
ಅಲ್ಲಿದಾವೆ. ಆ್ಯಕ್ಚುಲಿ ನಾನು ಒಂದ್ಸರಿ ಟ್ರಿಪ್ ಬಂದಿದ್ದೆ. ಟ್ರಿಪ್ಪಿಗೆ ಬಂದ ನೋಡಿದ್ ನಾನು ಎಲ್ಲಿ ಅಂದರೆ ಅಕ್ಷರ ಅಕ್ಷರಕೊಂಡ ಫಾಲ್ಸ್ ಏನೋ ಇರಬೇಕು, ಅಕ್ಷರಕೊಂಡ ಫಾಲ್ಸ್ ಅನ್ಸುತ್ತೆ. ಅಲ್ಲಿ ನೋಡಿದ್ದೆ ನಾನು. ಅಲ್ಲಿ ಹೋಗ್ತಾ ಬೆಟ್ಟದ ಮೇಲೆ ಹೋಗುವಾಗ ಕಾಣಿಸುತ್ತೆ, ಅಲ್ಲಿ ನೋಡಿದ್ದೆ ಅನ್ಸುತ್ತೆ.
ಇವನು ಯಾಕೆ ಡಿಪ್ಲೊಮಾ ಕಂಪ್ಲೀಟ್ ಮಾಡ್ಕೊಂಡಿರೋದು. ಡಿಪ್ಲೊಮಾ ಕಂಪ್ಲೀಟ್ ಮಾಡ್ಕೊಂಡು ಯಾವುದೋ ಒಂದು ಕಂಪ್ನಿಯಲ್ಲಿ ಆರಾಮ್ ಕೆಲಸ ಮಾಡಿದ್ರೆ ಕೆಲಸ ಆಗ್ತಿತ್ತು. ಬಟ್ ಅಂದ್ಕೊಂಡಿರೋದೊಂದು, ವಿಧಿ ಆಡ್ಸಿರೋದೊಂದು. ಡ್ರೈವರ್ ಕೆಲ್ಸಕ್ಕೆ ಬಂದಿದ್ದಾನೆ. ಸೊ ಡ್ರೈವರ್ ಕೆಲಸ ಮಾಡ್ತಿದ್ದಾನೆ. ಸೊ ಅದೇನು ಕೆಟ್ಟದ್ದು ಅಂತ ಹೇಳಲ್ಲ, ಯಾಕೆಂದರೆ ನಾನು ಕೂಡ ಡ್ರೈವರೇ. ಬಟ್ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅನ್ನೋದಕ್ಕೋಸ್ಕರ ಡ್ರೈವಿಂಗ್ ಮಾಡ್ತಿಲ್ಲ ಅಷ್ಟೇ. ಡ್ರೈವಿಂಗಲ್ಲಿ ಮಸ್ತ್ ಸ್ಯಾಲ್ರಿ ಐತೆ, ಮಸ್ತ್ ದುಡಿತಾನೆ, ಓಡಾಡ್ತಾನೆ, ಸುತ್ತಾಡ್ತಾನೆ. ಬಟ್ ಕಷ್ಟ ಲೈ ಡ್ರೈವರ್ದು, ಡ್ರೈವರ್ಗಳ ಕಷ್ಟ ಸಿಕ್ಕಾಪಟ್ಟೆ ಕಷ್ಟ ಲೈಫು. ಯಾಕೆಂದರೆ ಒಂದೊಂದು ಟೈಮಲ್ಲಿ ಊಟ ಮಾಡೋಕ್ಕೆ ಆಗಲ್ಲ, ಒಂದೊಂದು ಟೈಮಲ್ಲಿ ನೈಟು ಎಷ್ಟೊತ್ತಲ್ಲಿ ಬಂದಿದ್ದೀವಿ ಅಂದರೆ ಒಂದು ಚೂರು ಊಟನೂ ಮಾಡ್ತಿಲ್ಲ ಏನು, ಒಂದು ಟೀ ಮತ್ತು ಒಂದು ಟೀಯಲ್ಲೇ ಬಂದಿದ್ದಾನೆ ಅಲ್ಲಿಂದನೂ. ಸೊ ಬನ್ನಿ ಹೋಗೋಣ. ಇನ್ನೂ ಎಲ್ಲೋ ನಾವು ಇನ್ನೂ ಹೋಗ್ಬೇಕಾ, ರೀಚ್ ಆಗಬೇಕಾಗಿರೋದು ಅದನ್ನ ಮರಿನ ಇಳ್ಸೋಕ್ಕೆ. ಬಟ್ ಅಲ್ಲಿ ಇನ್ನೂ ನಾವು ರೀಚ್ ಆಗಿಲ್ಲ. ಸೊ ಹೋಗೋಣ ಬನ್ನಿ. ಫೈನಲಿ ಅವರು ಬಂದು ನಾವೆಲ್ಲ ಹೋಗಿದ್ವಿ, ಮತ್ತೆ ರಿಟರ್ನ್ ಬಂದ್ವಿ. ಬಂದು ಬರೋ ರೋಡಲ್ಲಿ ಅವರು ಬಂದರು. ಬಂದಾದ್ಮೇಲೆ ಸಿಕ್ಕರು. ಅಲ್ಲಿ ಮುಂದೆ ಹೋಗ್ತಿದ್ದೀರಲ್ಲ ಅವರೇ. ಅವ್ರಿಗೆ ಇವಾಗ ಈ ಮರಿಗಳನ್ನ ಡೆಲಿವರಿ ಮಾಡಬೇಕು. ಸೊ ಇವಾಗ ಅವರು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅದನ್ನ ಡೆಲಿವರಿ ಮಾಡ್ಕೊಂಡು
ಬೇಡ.
ಇವನು ಸರಿ ಅಷ್ಟೇ ರೇ ತಡೀಲಿ, ನಿಮ್ಮ ನಿಂದ್ರಕ ಬರವಲ್ದು. ಇಲ್ಲೊಂದೈತ್ಲಿ, ಇನ್ನೊಂದೈತಿ ಫ್ಯಾಮ್.
ಯಾಕೆ ಬಡಿಲಿ?
ಲೈಟ್ ಹಾಕ್ಲಿ ಅಪ್ಪ. ಫ್ಯಾಮ್ ಮರದಲ್ಲಿ ಎರಡು ಗೋಡಂಬಿ ಸಿಕ್ತು. ಗೋಡಂಬಿ ಗೋಡಂಬಿ ಅಲ್ಲ, ಗೋಡಂಬಿ ಸಿಕ್ತು ಫ್ಯಾಮ್. ಇಲ್ಲೊಂದು ಗೋಡಂಬಿ ಫ್ಯಾಮ್, ಈ ಮರದಲ್ಲಿ ಇರೋದು ಇದು.
ಎಲ್ಲ ಗೋಡಂಬಿ ತೋಟ ಇದೆಲ್ಲ.
ಇದು ಗೋ ಏ ಗೋಡಂಬಿ ತೋಟ ಇದು ಏನಪ್ಪ, ಗೋಡಂಬಿ ತೋಟನೇ ಇದೆ ನೋಡಿ ಫ್ಯಾಮ್ ಇದು. ಆಕ್ಚುಲಿ ರೈಟ್ ಸೈಡ್ ಇಲ್ಲಿ ಏನೇನು ನೋಡ್ತಿದ್ದೀರಾ ಇದು ಕೂಡ ಅನ್ಸುತ್ತೆ, ಇದಲ್ಲ.
ಅದೆಲ್ಲ ಇಲ್ಲ, ರೈಟ್ ಸೈಡ್ ಇರೋದಷ್ಟ. ಇಲ್ಲಿ ಲೆಫ್ಟ್ ಸೈಡ್ ಐತಿ ನೋಡಿ.
ರೈಟ್ ಸೈಡ್ ಇರೋದೆಲ್ಲ ಗೋಡಂಬಿ ಗಿಡಗಳು.
ಈಗ ಬಂದ್ರೆ ನೋಡಿ ಲೆಫ್ಟ್ ಸೈಡ್ ಎಲ್ಲ ಇವೆಲ್ಲ.
ಹಾ, ಇದು ಇದು ಗೋಡಂಬಿ ಗಿಡಗಳು.
ಈ ಕೆಂಪು ಒಂದ್ ಐತಿ ನೋಡಿ ಇಲ್ಲಿ ಒಂದ.
ಎಲ್ಲೈತ್ಲಿ ಫ್ಯಾಮ್?
ಇಲ್ಲೆಲ್ಲ ನೋಡಿ ಇಲ್ಲಿ.
ಇಲ್ಲೊಂದು ಮಸ್ತಾಗಿರೋದೈತೆ ಮಚ್ಚ, ಅದ್ನ ಅರ್ಕಲೆ
ಬೇಡ, ಸಿಗಲ್ಲ.
ಫ್ಯಾಮ್ ಮಸ್ತಾಗೈತೆ ನೋಡಿ ಫ್ಯಾಮ್ ಅದಂತೂ ಗೋಡಂಬಿ.
ಬೇನೆ.